ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ಮನೆಗೆ ಮಾರಿ ಊರಿಗೆ ಉಪಕಾರಿ ಅನ್ನುವಂತಹ ಗಾದೆ ಮಾತು. ಈ ಗಾದೆ ಮಾತು ಈಗ ಅಕ್ಷರಶಃ ಕರ್ನಾಟಕದ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರಿಗೆ ಅನ್ವಯಿಸುತ್ತೆ. ಯಾಕೆ ಅಂದರೆ ಕರ್ನಾಟಕದಲ್ಲಿಯೇ ಹಲವಾರು ಸಮಸ್ಯೆಗಳು ತಾಂಡವ ಆಡ್ತಾ ಇದೆ, ಕರ್ನಾಟಕದಲ್ಲಿಯೇ ಆರ್ಥಿಕವಾಗಿ ಸಮಸ್ಯೆಗಳು ತಾಂಡವ ಆಡ್ತಾ ಇದೆ. ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರೇ ನಮ್ಮ ಕ್ಷೇತ್ರಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿ, ನಮ್ಮ ಸರ್ಕಾರ ಬಂದು ಒಂದೂವರೆ ವರ್ಷ ಕಳೆದರೂ ಕೂಡ ಇನ್ನೂ ಅನುದಾನ ಬಿಡುಗಡೆ ಆಗ್ತಾ ಇಲ್ಲ, ನಮಗೆ ಅನುದಾನ ಬಿಡುಗಡೆ ಮಾಡಿಕೊಡಿ ಅಂತ ಪಕ್ಷದ ಶಾಸಕರೇ ಗೋಗರಿತಾ ಇರಬೇಕಾದಂತಹ ಇಂತಹ ಸಂದರ್ಭದಲ್ಲಿ ಕರ್ನಾಟಕ ಜನರ ಟ್ಯಾಕ್ಸ್ ಹಣವನ್ನು ಕೇರಳಕ್ಕೆ ಕೊಡೋದಕ್ಕೆ ಸಿದ್ದರಾಮಯ್ಯ ಅವರು ದುಂಬಾಲು ಬಿದ್ದಿದ್ದಾರೆ. ಕೇರಳ ಸರ್ಕಾರ ಇದಕ್ಕೆ ಯಾವುದೇ ಪ್ರತಿಕ್ರಿಯೆ ಕೊಡದೇ ಹೋದರೂ ಕೂಡ ಸ್ವತಃ ಸಿದ್ದರಾಮಯ್ಯ ಅವರೇ ಮೇಲ್ಬಿದ್ದು ಕೇರಳಕ್ಕೆ ಹಣ ಕೊಡೋಕೆ ಮುಂದಾಗಿದ್ದಾರೆ, ಅದು ಕೂಡ ತಮ್ಮ ಸಿ ಎಂ ಕುರ್ಚಿಯನ್ನು ಉಳಿಸಿಕೊಳ್ಳೋದಕ್ಕೆ. ಹಾಗಾದರೆ ಏನಿದು, ಸಿದ್ದರಾಮಯ್ಯ ಅವರು ಕರ್ನಾಟಕ ಜನರ ಟ್ಯಾಕ್ಸ್ ಹಣವನ್ನು ಕೇರಳಕ್ಕೆ ಧಾರಾಳವಾಗಿ ಯಾಕೆ ಕೊಡ್ತಾ ಇದ್ದಾರೆ ಮತ್ತು ಇದರ ಹಿಂದಿನ ರಹಸ್ಯ ಆದರೂ ಏನು ಮತ್ತು ಏನು ಈ ಒಂದು ವಿಚಾರ ಅನ್ನೋದರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈಗ ಸಿದ್ದರಾಮಯ್ಯ ಅವರು MUDA ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ. ಒಂದು ವೇಳೆ ಕೋರ್ಟ್ ಏನಾದರೂ ಸಿ ಬಿ ಐ ತನಿಖೆಗೆ ಆದೇಶವನ್ನು ಕೊಟ್ಟು ಬಿಟ್ಟರೆ ಇನ್ನೂ ಆ ಒಂದು ಪ್ರಕರಣ ವಿಚಾರಣೆ ಹಂತದಲ್ಲಿದೆ. ಕೋರ್ಟ್ ಏನಾದರೂ ಸಿದ್ದರಾಮಯ್ಯ ಅವರ ವಿರುದ್ಧ ಸಿ ಬಿ ಐ ತನಿಖೆಗೆ ಆದೇಶವನ್ನು ಕೊಟ್ಟು ಬಿಟ್ಟರೆ ಸಿದ್ದರಾಮಯ್ಯ ಅವರು ರಾಜೀನಾಮೆಯನ್ನು ಕೊಡಲೇಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರು ತಮ್ಮ ಕುರ್ಚಿಯನ್ನು ಉಳಿಸಿಕೊಳ್ಳೋದಕ್ಕೆ ಮತ್ತೊಂದು ಮೆಗಾ ಪ್ಲಾನ್ ಅನ್ನು ಮಾಡಿದ್ದಾರೆ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಾಂಗ್ರೆಸ್ ಪಕ್ಷದಲ್ಲಿ ಜಿ ಹುಜೂರ್ ಅನ್ನುವಂತಹ ಸಂಸ್ಕೃತಿ ಇದೆಯಲ್ಲ, ಅದು ಇಂದು ನೆನ್ನೆಯದಲ್ಲ. ಗಾಂಧಿ ಮತ್ತು ನೆಹರು ಕುಟುಂಬಕ್ಕೆ ಯಾರು ಜಿ ಜಿ ಅಂತಾರಲ್ಲ ಅವರಿಗೆ ಅಧಿಕಾರ ಅದೆಲ್ಲವೂ ಸಿಗತ್ತೆ. ಆದರೆ ಸಿದ್ದರಾಮಯ್ಯ ಅವರನ್ನ ಯಾರೂ ಕೂಡ ಈ ತರಹ ಮಾಡ್ತಾರೆ ಅಂತ ಯೋಚನೆ ಕೂಡ ಮಾಡಿರಲಿಲ್ಲ. ಯಾಕೆ ಅಂದರೆ ಸಿದ್ದರಾಮಯ್ಯ ಅವರು ಬಹಳ ಸ್ವಾಭಿಮಾನಿ ಅಂತ ಕರ್ನಾಟಕದ ಎಲ್ಲ ಜನರು ಕೂಡ ನಂಬಿದ್ರು. ಆದರೆ ಈಗ ಸಿದ್ದರಾಮಯ್ಯ ಅವರೇ ಕುರ್ಚಿಗಾಗಿ ಇಂತಹ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂತಹ ಗಂಭೀರವಾದಂತಹ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅದಕ್ಕೆ ಸರಿಯಾಗಿರುವಂತಹ ಸಾಕ್ಷಿಯು ಕೂಡ ಸಿಕ್ಕಿದೆ. ಹಾಗಾದರೆ ಏನಿದು ವಿಚಾರ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ವಯನಾಡಿನಲ್ಲಿ ಗುಡ್ಡ ಕುಸಿತ ಸಂಭವಿಸಿತು. ಭೂಕುಸಿತ ಸಂಭವಿಸಿದಾಗ ಅಲ್ಲಿ ನಾನಾ ಜನ ಮನೆಯನ್ನು ಕಳ್ಕೊಂಡ್ರು, ಸಾವಿರಾರು ಜನ ಬೀದಿಗೆ ಬಂದರು. ಅಲ್ಲಿ ದೊಡ್ಡ ನೈಸರ್ಗಿಕ ಅನಾಹುತವೇ ಸಂಭವಿಸಿ ಹೋಯಿತು. ಅಂತಹ ಸಂದರ್ಭದಲ್ಲಿ ಎಲ್ಲ ರಾಜ್ಯಗಳು ಕೂಡ ಕೇರಳಕ್ಕೆ ಸಪೋರ್ಟ್ ಕೂಡ ಮಾಡಿದ್ವು. ಕೇರಳ ಒಂದು ಸ್ವಲ್ಪ ಆ ಒಂದು ಘಟನೆಯಿಂದ ಹೊರಗಡೆ ಬರೋದಕ್ಕೆ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ಗಳನ್ನು ಎಲ್ಲ ರಾಜ್ಯದವರು ಕೂಡ ಮಾಡಿದರು. ಆಗ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಅನೌನ್ಸ್ ಮಾಡ್ತಾರೆ. ಏನು ಅನೌನ್ಸ್ ಮಾಡ್ತಾರೆ ಅಂದರೆ, ನಮ್ಮ ಸರ್ಕಾರದಿಂದ ನೂರು ಮನೆಗಳನ್ನು ನಾವು ಕಟ್ಟಿಕೊಡ್ತೀವಿ ಅಂತ ಅನೌನ್ಸ್ ಮಾಡ್ತಾರೆ. ಅದು ತಪ್ಪು ಅಂತ ಹೇಳೋಕ್ಕೆ ಆಗ್ತಾ ಇಲ್ಲ. ನೂರು ಮನೆಯನ್ನು ಕಟ್ಟಿಕೊಡೋದಕ್ಕೆ ಬಹಳ ಖರ್ಚು ಏನಾಗುವುದಿಲ್ಲ.
ಇಲ್ಲಿ ನಮ್ಮ ಸಮಸ್ಯೆಗಳನ್ನು ಬಿಟ್ಟು ಅಲ್ಲಿ ನೂರು ಮನೆ ಕಟ್ಟಿಕೊಡೋಕ್ಕೆ ಆಗದೇ ಇರುವಂತಹ ಸ್ಥಿತಿಯಲ್ಲಿ ನಾವಿಲ್ಲ, ಅದೆಲ್ಲವೂ ಕೂಡ ಒಪ್ಕೊಳ್ಳೋಣ. ಅದು ಆಯಿತು. ಅದೆಲ್ಲ ಆದ ನಂತರ ಈಗ ಅದರ ಡೆವಲಪ್ಮೆಂಟ್ ಏನಾಗಿದೆ ಅಂದರೆ, ಸಿದ್ದರಾಮಯ್ಯ ಅವರು ಯಾವ ಹಂತಕ್ಕೆ ಹೋಗಿದ್ದಾರೆ ಅಂದರೆ, ಕೇರಳ ಸರ್ಕಾರ ಸಿದ್ದರಾಮಯ್ಯ ಅವರಿಗೆ ಯಾವುದೇ ಉತ್ತರವನ್ನು ಕೊಟ್ಟಿಲ್ಲ. ನೂರು ಮನೆಯನ್ನು ಕಟ್ಟಿಕೊಡ್ತೀವಿ ಅಂತ ಸರ್ಕಾರ ಹೇಳಿದೆ. ಸಿದ್ದರಾಮಯ್ಯ ಅವರು ಕೇರಳದ ಮುಖ್ಯಮಂತ್ರಿ Pinarai Vijayan ಅವರಿಗೆ ಒಂದು ಲೆಟರನ್ನು ಕೂಡ ಕಳುಹಿಸಿದ್ದಾರೆ. ಅಲ್ಲಿಂದ ಯಾವ ಉತ್ತರವೂ ಕೂಡ ಬಂದಿಲ್ಲ. ಆದರೆ ಈಗ ಸಿದ್ದರಾಮಯ್ಯ ಅವರು ಸ್ವತಃ ತಾವೇ ಮೇಲೆ ಬಿದ್ದು Pinarai Vijayan ಅವರಿಗೆ ಒಂದು ಲೆಟರನ್ನು ಬರೀತಾರೆ. ಏನು ಆ ಲೆಟರ್ ಅಂತ ನೀವು ನೋಡ್ತಾ ಹೋಗಿ. ಆ ಲೆಟರ್ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಲೆಟರ್ನಲ್ಲಿ ಇರೋದು ಏನು ಅಂದರೆ, ನಾವು ನಿಮಗೆ ಈ ಹಿಂದೆ ಆಶ್ವಾಸನೆಯನ್ನು ಕೊಟ್ಟಿದ್ವಿ, ನೂರು ಮನೆಗಳನ್ನು ಕಟ್ಟಿಕೊಡ್ತೀವಿ ಅಂತ. ಆದರೆ ನಿಮ್ಮಿಂದ ಯಾವುದೇ ರೀತಿಯಾಗಿರುವಂತಹ ಉತ್ತರ ಬಂದಿಲ್ಲ. ಒಂದು ವೇಳೆ ನಿಮ್ಮ ಸರ್ಕಾರದ ಬಳಿ ನೂರು ಮನೆಯನ್ನು ಕಟ್ಟಿಕೊಡೋಕ್ಕೆ ಆಗದೇ ಇರುವಷ್ಟು ಜಾಗ ಏನಾದರೂ ಇಲ್ಲ ಅಂದ ಪಕ್ಷದಲ್ಲಿ ನಾವು ಜಾಗವನ್ನು ಖರೀದಿ ಮಾಡ್ತೀವಿ, ಸೈಟನ್ನು ಖರೀದಿ ಮಾಡಿ ಮನೆಯನ್ನು ಕಟ್ಟಿಕೊಡ್ತೀವಿ, ಅದಕ್ಕೆ ಪರ್ಮಿಷನನ್ನು ಕೊಡಿ, ಬೇಗ ಉತ್ತರವನ್ನು ಕೊಡಿ ಅಂತ ಹೇಳಿದ್ದಾರೆ. ಗೆಳೆಯರೆ, ಮನೆ ಕಟ್ಟಿಕೊಡೋದು ಸ್ವಲ್ಪ ಹಣದಲ್ಲಿ ಆಗತ್ತೆ. ಆದರೆ ಈಗ ಸಿದ್ದರಾಮಯ್ಯ ಅವರು ಮಾಡೋಕೆ ಹೊರಟಿರೋದು ಏನು ಅಂದರೆ, ಜಾಗವನ್ನೂ ಕೂಡ ನಾವು ಖರೀದಿ ಮಾಡ್ತೀವಿ, ಖರೀದಿ ಮಾಡಿ ಮನೆಯನ್ನು ಕಟ್ಟಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾರ ದುಡ್ಡು? ಸಿದ್ದರಾಮಯ್ಯ ಅವರ ಮನೆಯಿಂದ ಬಂದಿರುವಂತಹ ದುಡ್ಡ ಅಲ್ಲವೇ ಅಲ್ಲ. ಅದು ನಾವು ಕಟ್ಟಿದಂತಹ ಟ್ಯಾಕ್ಸ್ ಹಣ. ಅದರಿಂದ ಸರ್ಕಾರ ನಡೆಯಲಿ, ನಮ್ಮ ಜನಗಳಿಗೆ ಏನಾದರೂ ಉಪಯೋಗ ಆಗಲಿ ಅಂತ ದುಡಿದು ಟ್ಯಾಕ್ಸನ್ನು ಕಟ್ಟಿರ್ತಾರೆ. ಆದರೆ ಇವರು ಮಾಡ್ತಾ ಇರೋದು ಏನು ಅಂದರೆ, ಕೇರಳಕ್ಕೆ ಆ ಹಣವನ್ನು ಕೊಡ್ತಾ ಇದ್ದಾರೆ. ಯಾರ ದುಡ್ಡು ಅಂತ ಇವರು ಕೇರಳಕ್ಕೆ ಜಾಗವನ್ನು ಖರೀದಿ ಮಾಡಿ ಮನೆಯನ್ನು ಕಟ್ಟಿಕೊಡೋದಕ್ಕೆ ಮುಂದಾಗಿದ್ದಾರೆ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗಿದೆ. ಹಾಗಾದರೆ ಸಿದ್ದರಾಮಯ್ಯ ಅವರು ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅಂದರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ, ಅದು ಏನು ಸೀಕ್ರೆಟ್ ಆಗಿ ಉಳಿದಿಲ್ಲ. ಈ ಹಿಂದೆ ವಯನಾಡಿನಲ್ಲಿ ಶಾಸಕ ಸಂಸದರು ಯಾರಾಗಿದ್ದರು? ರಾಹುಲ್ ಗಾಂಧಿಯವರಾಗಿದ್ದರು. ಅಲ್ಲಿ ಆ ರಾಹುಲ್ ಗಾಂಧಿಯವರು ಗೆದ್ದರೂ ಕೂಡ ಆ ನಂತರ ರಾಜೀನಾಮೆಯನ್ನು ಕೊಟ್ಟರು. ಆ ಒಂದು ಜಾಗಕ್ಕೆ ಪ್ರಿಯಾಂಕಾ ವಾದ್ರಾ ಅವರನ್ನು ನಿಲ್ಲಿಸಿದ್ರು ಎಲೆಕ್ಷನ್ಗೆ. ಅದು ಎಲ್ಲವೂ ಕೂಡ ಪ್ರೀ ಪ್ಲ್ಯಾನ್ ಆಗಿತ್ತು. ಆ ಸಮಯದಲ್ಲಿ ಅಲ್ಲಿನ ಜನಕ್ಕೆ ರಾಹುಲ್ ಗಾಂಧಿ ಏನಾದರೂ ಮಾಡಿದ್ದಾರೆ, ನಮ್ಮ ಸರ್ಕಾರದ ಬಳಿ ದುಡ್ಡಿಲ್ಲ, ಆದರೂ ಕೂಡ ಕರ್ನಾಟಕದಿಂದ ರಾಹುಲ್ ಗಾಂಧಿ ಅವರು ಹೇಳಿ ಹಣವನ್ನು ತರಿಸಿದ್ದಾರೆ ಅನ್ನುವಂತಹ ಇಮೇಜ್ ಬಿಲ್ಡ್ ಆಗಬೇಕಾಗಿತ್ತು. ಆ ಒಂದು ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರು ಆಗ ನೂರು ಮನೆಯನ್ನು ಕಟ್ಟಿಕೊಡ್ತೀವಿ ಅಂತ ಹೇಳಿದ್ರು. ಆನಂತರ ಈಗ ಪ್ರಿಯಾಂಕಾ ಅವರು ಗೆದ್ದಾದ ಮೇಲೆ ಅವರು ಆ ಒಂದು ಪರಿಹಾರಕ್ಕಾಗಿ ಓಡಾಡ್ತಾ ಇದ್ದಾರೆ. ಈ ಒಂದು ಅವರ ಇಮೇಜನ್ನು ಅಲ್ಲಿ ಬಿಲ್ಡ್ ಮಾಡೋದಕ್ಕೆ ಸಿದ್ದರಾಮಯ್ಯ ಅವರೀಗ ಏನು ಮಾಡ್ತಾ ಇದ್ದಾರೆ ಅಂದರೆ, ನಾವು ಜಾಗವನ್ನೂ ಕೂಡ ಖರೀದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಗೆಳೆಯರೆ. ಅದು ಕೂಡ ತಮ್ಮ ಸಿ ಎಂ ಕುರ್ಚಿಯನ್ನು ಉಳಿಸಿಕೊಳ್ಳೋಕೆ. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಅವರಿಗೆ ಈ ತರಹ ಮಾಡಿ ಅವರ ಇಮೇಜನ್ನು ವಯನಾಡಿನಲ್ಲಿ ಇನ್ನೂ ಸ್ಟ್ರಾಂಗ್ ಆಗಿ ಬಿಲ್ಡ್ ಮಾಡಿಬಿಟ್ರೆ ಇಲ್ಲಿ ನನ್ನ ಕುರ್ಚಿ ಏನಾದರೂ ಆಗಲ್ಲ, ಏನೂ ಕೂಡ ಆಗಲ್ಲ ಅನ್ನುವಂತಹ ನಂಬಿಕೆ ಸಿದ್ದರಾಮಯ್ಯ ಅವರದ್ದು ಅಂತ ಈಗ ಬಿ ಜೆ ಪಿ ಆರೋಪ ಮಾಡ್ತಾ ಇದೆ. ಮೇಲ್ನೋಟಕ್ಕೆ ಇದು ನಿಜವೂ ಕೂಡ ಅನ್ನಿಸ್ತಾ ಇದೆ. ಏನು ಒಂದು ಪ್ರವಾಹ ಅಥವಾ ನೈಸರ್ಗಿಕ ವೈಪರೀತ್ಯ ಆದಾಗ ಅಲ್ಲಿನ ಜನರಿಗೆ ಸಹಾಯ ಮಾಡಬಾರ್ದು ಅಂತ ಅಲ್ಲ ಗೆಳೆಯರೆ, ಸಹಾಯ ಮಾಡ್ಬೋದು. ಮ ಆದರೆ ನೂರು ಮನೆ ಕಟ್ಟಿಕೊಡೋದೇನು ದೊಡ್ಡ ವಿಚಾರ ಆಗಿರಲಿಲ್ಲ. ಈಗ ಭೂಮಿಯನ್ನು ಖರೀದಿಸೋಕೆ ಹೊರಟಿದಾರಲ್ಲ, ಅದು ಈಗ ಎಲ್ಲರಿಗೂ ಕೂಡ ಕೋಪಕ್ಕೆ ಕಾರಣ ಆಗಿದೆ. ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರು ಮತ್ತು ಸಚಿವರ ಕೋಪಕ್ಕೂ ಕೂಡ ಕಾರಣ ಆಗಿದೆ. ಯಾಕೆಂದರೆ ಇಲ್ಲಿ ಗ್ಯಾರಂಟಿ ಹಣ ಮಹಿಳೆಯರ ಕೈ ಸೇರ್ತಾ ಇಲ್ಲ, ಅದಾದ ಮೇಲೆ ಅಕ್ಕಿಯ ದುಡ್ಡು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ. ಇನ್ನು ಸರ್ಕಾರ ವಿದ್ಯುತ್ ಕಂಪನಿಗಳಿಗೆ ಅದೆಷ್ಟೋ ಬ್ಯಾಲೆನ್ಸನ್ನು ಉಳಿಸ್ಕೊಂಡಿದೆ, ಅದರ ಜೊತೆಗೆ ಎಷ್ಟೋ ಕ್ಷೇತ್ರಗಳಿಗೆ ಇನ್ನೂ ಅನುದಾನವೂ ಕೂಡ ಬಂದಿಲ್ಲ. ಆನಂತರದಲ್ಲಿ ಮೊನ್ನೆ ಮೊನ್ನೆ ಅಷ್ಟೇ ವಿಜಯಪುರದ ಶಾಸಕರು ಹೇಳ್ತಾ ಇದ್ರು, ಅವರು ಕೂಡ ಕಾಂಗ್ರೆಸ್ ಪಕ್ಷದ ಶಾಸಕರು, ನಮ್ಮಲ್ಲಿ ಆಶ್ರಯ ಮನೆಗಳಿಲ್ಲ, ಆಶ್ರಯ ಮನೆಯನ್ನು ಕಟ್ಟಿಕೊಡಿ, ನಾವು ಅದನ್ನು ಆಶ್ವಾಸನೆಯನ್ನು ಕೊಟ್ಟಿದ್ದೀವಿ, ನಮ್ಮ ಜಿಲ್ಲೆಯಲ್ಲಿರುವಂತಹ ಒಂದಷ್ಟು ಅಪ್ಲಿಕೇಶನ್ ಬಂದಿದೆ, ಅದಕ್ಕೆ ಆಶ್ರಯ ಮನೆಗಳಿಗೆ ವ್ಯವಸ್ಥೆಯನ್ನಾದರೂ ಮಾಡಿಕೊಡಿ ಅಂತ ಸಿದ್ದರಾಮಯ್ಯ ಅವರಿಗೆ ಗೋಗರಿತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಮನೆ ಇಲ್ಲದವರಿದ್ದಾರೆ, ಅದು ಕೂಡ ಆಶ್ರಯ ಮನೆ ಇಲ್ಲದವರಿದ್ದಾರೆ. ಅವರಿಗೆ ಮಾಡೋ ಅವರಿಗೆ ಮನೆ ಕಟ್ಟಿಕೊಡೋದು ಬಿಟ್ಟು ಅಲ್ಲಿ ಕೇರಳ ಸರ್ಕಾರ ಇದಕ್ಕೆ ಉತ್ತರವೂ ಕೊಡ್ತಾ ಇಲ್ಲ. ಆ ಕೇರಳ ಸರ್ಕಾರದ ಆ ಒಂದು ನಡೆ ಯಾವ ತರಹ ಇದೆ ಅಂದರೆ, ನಿಮ್ಮ ಹಣ ನಮಗೆ ಬೇಡ, ನಿಮ್ಮ ಹಣದಿಂದ ನಮ್ಮ ರಾಜ್ಯವನ್ನು ನಾವು ಪುನಃ ಕಟ್ಟಿಕೊಳ್ಬೇಕಾದಂತಹ ಅವಶ್ಯಕತೆ ಇಲ್ಲ ಅನ್ನುವಂತಹ ನಡವಳಿಕೆ ಕೇರಳದಿದೆ. ಯಾಕೆಂದರೆ ಈ ಹಿಂದೆ ನೂರು ಮನೆ ಕಟ್ಟಿಕೊಡ್ತೀವಿ ಅಂದಾಗ ಸಿದ್ದರಾಮಯ್ಯ ಅವರಿಗೆ ರಿಪ್ಲೈ ಮಾಡಬೇಕಾಗಿತ್ತು, ಆದರೆ ಆ ರಿಪ್ಲೈಗಳು ಯಾವುದೂ ಕೂಡ ಕೇರಳ ಸರ್ಕಾರದಿಂದ ಬಂದಿಲ್ಲ. ಈಗ ಸಿದ್ದರಾಮಯ್ಯ ಅವರೇ ಮತ್ತೆ ಮೇಲೆ ಬಿದ್ದು ಹೋಗ್ತಾ ಇದ್ದಾರೆ, ನಿಮಗೆ ಜಾಗ ಇಲ್ಲ ಅಂದರೆ ಜಾಗ ತಗೊಳ್ತೀವಿ ಅಂತ. ಇವರೇನಾದರೂ ಇವರ ಸ್ವಂತ ದುಡ್ಡಿನಲ್ಲಿ ಮಾಡೋ ಹಾಗಿದ್ರೆ ಮಾಡಲಿ, ಯಾರೂ ಕೂಡ ಬೇಡ ಅನ್ನೋದಿಲ್ಲ. ಆದರೆ ಇದು ರಾಜ್ಯ ಸರ್ಕಾರದ ದುಡ್ಡು, ರಾಜ್ಯ ಸರ್ಕಾರದ ದುಡ್ಡು ರಾಜ್ಯಕ್ಕೆ ಬಳಕೆ ಆಗಬೇಕು. ಈ ಹಿಂದೆ ಇದೇ ಸಿದ್ದರಾಮಯ್ಯ ಅವರು ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿದ್ರು, ನೆನಪಿದೆಯಾ ನಿಮಗೆ? ಏನಂತ ಪ್ರತಿಭಟನೆ ಮಾಡಿದ್ರು? ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಪ್ರತಿಭಟನೆ ಮಾಡಿದ್ರು. ಆಗ ಎಲ್ಲ ಕನ್ನಡಿಗರು ಅವರಿಗೆ ಸಪೋರ್ಟ್ ಮಾಡಿದ್ರು, ಹೌದು ನಮ್ಮ ತೆರಿಗೆ ನಮ್ಮ ಹಕ್ಕು, ನಾ ಕೇಂದ್ರ ಸರ್ಕಾರ ನಮ್ಮ ತೆರಿಗೆ ದುಡ್ಡನ್ನು ಉತ್ತರ ಪ್ರದೇಶ ಬೇರೆ ಬೇರೆ ಕಡೆ ಅಭಿವೃದ್ಧಿ ಕಾರ್ಯಕ್ಕೆ ಉಪಯೋಗ ಮಾಡ್ತಾ ಇದೆ, ನಮಗೇನು ಕೊಡ್ತಾ ಇಲ್ಲ ಅಂತ. ಆಗ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು ಅವರಿಗೆ, ಕರ್ನಾಟಕದ ಜನತೆ ಸಪೋರ್ಟ್ ಮಾಡಿದ್ರು. ಈಗ ಸಿದ್ದರಾಮಯ್ಯ ಅವರು ಮಾಡೋಕೆ ಹೊರಟಿರೋದೇನು, ನಮ್ಮ ತೆರಿಗೆ ಹಣವನ್ನು ಕೇರಳಕ್ಕೆ ಬೇಕಾಬಿಟ್ಟಿಯಾಗಿ ಕೊಡ್ತಾ ಇದ್ದಾರೆ, ಕೇರಳಕ್ಕೆ ಧಾರಾಳವಾಗಿ ಹಂಚುತ್ತಾ ಇದ್ದಾರೆ. ಇದು ಗೆಳೆಯರೆ ಸಿದ್ದರಾಮಯ್ಯ ಅವರು ಕುರ್ಚಿ ಉಳಿಸಿಕೊಳ್ಳೋದಕ್ಕೆ ಮಾಡ್ತಾ ಇರುವಂತಹ ಮತ್ತೊಂದು ತಂತ್ರ ಅಂತ ಈಗ ಜನಗಳು ಮಾತನಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರ ಈ ವಿಚಾರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದು ಗೆಳೆಯರೆ ಸಿದ್ದರಾಮಯ್ಯ ಅವರು ಕೇರಳಕ್ಕೆ ಕರ್ನಾಟಕದ ಟ್ಯಾಕ್ಸ್ ಹಣವನ್ನು ಕೊಡೋಕೆ ಹೊರಟಿರೋದರ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.